ಬರದ ನಡುವೆಯೂ ಮಧ್ಯ ಕರ್ನಾಟಕದಲ್ಲಿ ಹಲವು ಜಿಲ್ಲೆಗಳ ಲಕ್ಷಾಂತರ ಹೆಕ್ಟೇರ್ ಭೂಮಿಗೆ ನೀರುಣಿಸ್ತಾ ಇದ್ದಂತಹ ಮತ್ತು ಕೋಟ್ಯಾಂತರ ಜನರಿಗೆ ಕುಡಿಯುವ ನೀರು ಒದಗಿಸ್ತಾ ಇದ್ದಂತಹ ಭದ್ರಾ ಜಲಾಶಯದಲ್ಲಿ ನೀರು ಬಳಕೆ ಮಾಡಲಾಗದ ಮಟ್ಟಕ್ಕೆ ತಲುಪಿದೆ. 186 ಅಡಿ ಗರಿಷ್ಠ ಮಟ್ಟದ ಜಲಾಶಯದಲ್ಲಿ 114.9 ಅಡಿಗೆ ಇಳಿದಿದೆ. ದಾವಣಗೆರೆ ಮತ್ತು ಚಿತ್ರದುರ್ಗ ಜಿಲ್ಲೆಗಳಿಗೆ ಕುಡಿಯುವ ನೀರು ಪೂರೈಕೆ ಮಾಡುವಂತಹ ಬಲದಂಡೆ ನಾಲೆಯು ಜಲಾಶಯದ 116 ಅಡಿ ಮಟ್ಟದಲ್ಲಿದ್ದು ನೀರು ಅದಕ್ಕಿಂತಲೂ ಕೆಳಗಿಳಿದಿದೆ. ಮಳೆಗಾಲದಲ್ಲಿ ಮಳೆ ಬಂದು ನೀರಿನ ಮಟ್ಟ ಏರುವವರೆಗೂ ನೀರು ಹರಿಸುವುದಕ್ಕೆ ಸಾಧ್ಯವಿಲ್ಲ. ನೀರಿನ ಮಟ್ಟ ಜಲಾಶಯದಲ್ಲಿ ಪ್ರಸ್ತುತ 13.344 ಟಿಎಂಸಿ ನೀರಿನ ಸಂಗ್ರಹವಿದೆ ಎಂದುಕೊಂಡ್ರು ವಾಸ್ತವದಲ್ಲಿ ಅದಕ್ಕಿಂತಲೂ ಕಡಿಮೆ ನೀರಿದೆ. ತಂತ್ರಜ್ಞರ ಅಂದಾಜು ಪ್ರಕಾರ ಜಲಾಶಯದಲ್ಲಿ 4.18 ಟಿಎಂಸಿ ನೀರು ನಿಲ್ಲುವ ಜಾಗವನ್ನ ಹೂಳು ಆಕ್ರಮಿಸಿಕೊಂಡಿದೆ. ಹೀಗಾಗಿ ವಾಸ್ತವದಲ್ಲಿ ಈಗ ಜಲಾಶಯದಲ್ಲಿ ಉಳಿದಿರುವಂತಹ ನೀರು 9.14 ಟಿಎಂಸಿ. ತುರ್ತು ಅನಿವಾರ್ಯತೆ ಉಂಟಾದಲ್ಲಿ ಜಲಾಶಯದ ತಳಮಟ್ಟದ ಗೇಟ್ನಿಂದ ನದಿಗೆ ನೀರು ಹರಿಸಲಾಗುವುದು ಎಂದು ತಿಳಿದು ಬಂದಿದೆ. ಸಾಗರದಂತೆ ತನ್ನ ಕಬಂಧ ಬಾಹುವನ್ನ ಚಾಚಿದ್ದಂತಹ ಭದ್ರಾ ಜಲಾಶಯದ ಹಿನ್ನೀರಿನ ಪ್ರದೇಶ ಇದೀಗ ಬಣಗುಡ್ತಾ ಇದೆ. ಯಾಕಂದ್ರೆ ಅಲ್ಲಿ ನೀರೇ ಇಲ್ಲದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಭದ್ರಾ ಜಲಾಶಯ ಕೇವಲ ಒಂದು ಜಿಲ್ಲೆಗೆ ಉಪಯೋಗವಾಗುವಂತ ಜಲಾಶಯ ಅಲ್ಲ, ಸರಿಸುಮಾರು 9ರಿಂದ 10 ಜಿಲ್ಲೆಗಳು ಈ ಜಲಾಶಯವನ್ನೇ ನಂಬಿಕೊಂಡಿವೆ. ಹಾವೇರಿ, ಗದಗ, ಕೆಲವೊಮ್ಮೆ ಉತ್ತರ ಕನ್ನಡ ಭಾಗಕ್ಕೂ, ಅದರ ಜೊತೆಗೆ shivamogga, ದಾವಣಗೆರೆ, ಚಿತ್ರದುರ್ಗ, ತುಮಕೂರು ಸೇರಿದಂತೆ ಹಲವಾರು ಭಾಗಗಳಿಗೆ ನೀರುಣಿಸುವಂತ ಭದ್ರಾ ಜಲಾಶಯದಲ್ಲಿ ನೀರಿನ ಮಟ್ಟ ಈಗ ಡೆಡ್ ಸ್ಟೋರೇಜ್ಗೆ ತಲುಪಿದೆ. ಅಂದ್ರೆ ಈ ಭದ್ರಾ ಜಲಾಶಯದಲ್ಲಿ ಸಂಗ್ರಹಣಾ ಸಾಮರ್ಥ್ಯ ಇರುವಂತದ್ದು 71 ಟಿಎಂಸಿ ನೀರು. ಆದ್ರೆ ಈಗ ಇರುವಂತದ್ದು ಕೇವಲ 9.5 ಟಿಎಂಸಿ ಅಂತ ಹೇಳಲಾಗ್ತಾ ಇದೆ. ಅಷ್ಟಕ್ಕೂ ಭದ್ರಾ ಜಲಾಶಯದ ಡೆಡ್ ಸ್ಟೋರೇಜ್ ಲೆವೆಲ್ 8.5 TMC. Dead ಸ್ಟೋರೇಜ್ಗೆ ಬಂದ್ರೆ ಆ ನೀರನ್ನ ಬಳಕೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಡೆಡ್ ಸ್ಟೋರೇಜ್ ಅಂದ್ರೆ ಡ್ಯಾಮ್ನ ಗೇಟ್ ನಿಂದ ಬಿಡೋದಕ್ಕೆ ಸಾಧ್ಯವಾಗದೆ ಇರುವಂತಹ ತಳಮಟ್ಟದಲ್ಲಿ ಇರುವಂತಹ ನೀರಿಗೆ ಡೆಡ್ ಸ್ಟೋರೇಜ್ ಲೆವೆಲ್ ಅಂತ ಕರಿತೀವಿ. ಅಂದ್ರೆ ಡ್ಯಾಮ್ನ ಬಾಗಿಲು ಓಪನ್ ಮಾಡಿದ್ರು ಕೂಡ ನೀರು ಹೊರಕ್ಕೆ ಹೋಗೋದಿಲ್ಲ. ಅಂತಹ ಪರಿಸ್ಥಿತಿಗೆ ಬಂದು ಇದೀಗ ಭದ್ರಾ ಜಲಾಶಯ ನಿಂತಿದೆ. ಭದ್ರಾ ಜಲಾಶಯದ ಇತಿಹಾಸದಲ್ಲಿ ಇದು ಮೊದಲ ಬಾರಿಗೆ ಈ ಮಟ್ಟಕ್ಕೆ ತಲುಪಿದ್ದು ಅಂತ ಹೇಳಲಾಗ್ತಾ ಇದೆ. ಇಲ್ಲಿವರೆಗೂ ಯಾವತ್ತೂ ಕೂಡ ಇಷ್ಟು ಕನಿಷ್ಠ ಮಟ್ಟಕ್ಕೆ ನೀರಿನ ಮಟ್ಟ ತಲುಪಿದ್ದೇ ಇಲ್ಲ. ಹಾಗಾಗಿ ಭದ್ರಾ ಜೀವನಾಡಿಯನ್ನ ಅವಲಂಬಿಸಿರುವಂತ ರೈತರು ಇದೀಗ ಕಂಗಾಲಾಗಿದ್ದಾರೆ. ಯಾಕಂದ್ರೆ ಮಳೆ ಇನ್ನೂ ಸ್ವಲ್ಪ ದಿನ ಲೇಟ್ ಆಗುತ್ತೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಡ್ತಾ ಇರುವಂತ ಬೆನ್ನಲ್ಲೇ ಭದ್ರಾ ಜಲಾಶಯದಲ್ಲೂ ಡೆಡ್ ಸ್ಟೋರೇಜ್ಗೆ ನೀರು ಬಂದು ನಿಂತಿದೆ. ಹಾಗಾಗಿ ಮುಂದೆ ನಮ್ಮ ಪಾಡೇನು ಅಂತ ರೈತರು ಕೇಳ್ತಾ ಇದ್ದಾರೆ. ಮುಂದೆ ಮಳೆ ಬಂದ್ರೆ ಮಾತ್ರ ಜಲಾಶಯ ತುಂಬಿ ರೈತರಿಗೆ ಏನಾದ್ರೂ ನೀರು ಬಿಡೋದಕ್ಕೆ ಸಾಧ್ಯ ಬಿಟ್ರೆ, ಅದನ್ನ ಬಿಟ್ರೆ ಸದ್ಯದ ಮಟ್ಟಿಗೆ ಯಾವುದೇ ರೀತಿಯ ಪರಿಹಾರ ಕಾಣಿಸ್ತಾ ಇಲ್ಲ. ಭದ್ರಾ ಜಲಾಶಯದಲ್ಲಿ ನೀರಿನ ಮಟ್ಟ ಇದೀಗ ಡೆಡ್ ಸ್ಟೋರೇಜ್ಗೆ ಬಂದು ತಲುಪಿದೆ. ಅಂದ್ರೆ ತಂತ್ರಜ್ಞರು ಹೇಳೋ ಪ್ರಕಾರ ಭದ್ರಾ ಜಲಾಶಯದಲ್ಲಿ ಸರಿಸುಮಾರು 13.5 ಟಿಎಂಸಿ ನೀರು ಇದೆ. ಆದ್ರೆ ಅದರಲ್ಲಿ 4.5 ಟಿಎಂಸಿ ಹೂಳೆ ತುಂಬಿಕೊಂಡಿರೋದ್ರಿಂದ ಈಗ ಕೇವಲ 9.5 ಟಿಎಂಸಿ ಮಾತ್ರ ನೀರಿದೆ. ಅಷ್ಟಕ್ಕೂ ಭದ್ರಾ ಜಲಾಶಯದ ಡೆಡ್ ಸ್ಟೋರೇಜ್ ಲೆವೆಲ್ ನಾವಾಗ್ಲೇ ಹೇಳಿದ ಹಾಗೆ 8.5 ಟಿಎಂಸಿ. 8.5 ಟಿಎಂಸಿಗೆ ಬಂದ ತಕ್ಷಣ ಅದನ್ನ ಯಾರಿಗೂ ಬಳಕೆ ಮಾಡೋದಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಡ್ಯಾಮ್ನ ಗೇಟ್ ಓಪನ್ ಮಾಡಿದ್ರು ಕೂಡ ಅದರಿಂದ ನೀರು ಹೊರಗೆ ಹೋಗೋದಿಲ್ಲ. ಈಗ ಅಂತ ಮಟ್ಟಕ್ಕೆ ಬಂದು ಭದ್ರಾ ಜಲಾಶಯದ ನೀರು ನಿಂತಿದೆ. ಇನ್ನು ತಂತ್ರಜ್ಞರು, ಅಧಿಕಾರಿಗಳು ಹೇಳೋ ಪ್ರಕಾರ ತುಂಬಾ ಅನಿವಾರ್ಯತೆ ಆಯ್ತು ಅಂತ ಹೇಳಿದ್ರೆ ತಳಮಟ್ಟದ ಗೇಟ್ ಅನ್ನ ಓಪನ್ ಮಾಡಿ ನದಿಗೆ ನೀರನ್ನ ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇದಕ್ಕೆಲ್ಲ ಒಂದು ಪರಿಹಾರ ಸಿಗ್ಬೇಕು ಅಂದ್ರೆ ಚೆನ್ನಾಗಿ ಮಳೆ ಬರ್ಬೇಕು. ಭದ್ರಾ ಜಲಾನಯನ ಪ್ರದೇಶದಲ್ಲಿ ಉತ್ತಮ ಮಳೆಯಾದ್ರೆ ಮಾತ್ರ ಭದ್ರಾ ಜಲಾಶಯ ತುಂಬೋದಕ್ಕೆ ಸಾಧ್ಯ. ಕಳೆದ ಮುಂಗಾರಿನಲ್ಲಿಯೂ ಮಳೆಯ ಕೊರತೆ ಆಗಿದೆ. ಈಗ ಜನರು ಮತ್ತು ರೈತರು ಸಂಕಷ್ಟದಲ್ಲಿರೋದಕ್ಕೆ ಕಾರಣವಾಗಿರುವಂತದ್ದು. ಭದ್ರಾ ಜಲಾಶಯದ ನೀರಿನ ಪ್ರಮಾಣ ಕಡಿಮೆ ಆಗೋದಕ್ಕೆ ಕಾರಣ ಅಂದ್ರೆ ಕಳೆದ ವರ್ಷ ಮುಂಗಾರು ಮಳೆಯ ಕೊರತೆ. ಪ್ರತಿ ವರ್ಷ 39-40 ಟಿಎಂಸಿಗಿಂತಲೂ ಹೆಚ್ಚಿನ ನೀರು ಜಲಾಶಯಕ್ಕೆ ಹರಿದು ಬರ್ತಾ ಇತ್ತು. ಆದ್ರೆ ಕಳೆದ ವರ್ಷ ಬಂದಿದ್ದು ಕೇವಲ 20 ಟಿಎಂಸಿ ನೀರು ಮಾತ್ರ. ಸರಿಸುಮಾರು 71 ಟಿಎಂಸಿ ಸಂಗ್ರಹಣಾ ಸಾಮರ್ಥ್ಯ ಹೊಂದಿರುವಂತಹ ಜಲಾಶಯಕ್ಕೆ 20 ಟಿಎಂಸಿ ನೀರು ಬಂದ್ರೆ ಏನ್ ಮಾಡೋದಕ್ಕೆ ಸಾಧ್ಯ? ಅದಕ್ಕೇನೆ ಮಳೆಗಾಲ ಪ್ರಾರಂಭವಾಗೋದಕ್ಕಿಂತ ಮುಂಚೆನೆ ಭದ್ರಾ ಜಲಾಶಯ ಡೆಡ್ ಸ್ಟೋರೇಜ್ ಲೆವೆಲ್ಗೆ ತಲುಪಿದೆ. ಮುಂದಿನ ದಿನಗಳಲ್ಲಿ ರೈತರ ಪಾಡೇನು ಅನ್ನುವಂಥದ್ದೇ ಸದ್ಯಕ್ಕಿರುವಂತಹ ಪ್ರಶ್ನೆ. ಇದೀಗ ಈ ಕುರಿತಂತೆ.